ಏನಾಯ್ತು ನಿನ್ನೆ, ಏನಾಯ್ತು?
ಅವು ಸಡನ್ ಬತ್ತದು ಪಾಸ್ ಆಯರಾರ ಉಳಾಯಿಗೆ ಬತ್ತೀರ ಬ್ರೇಕ್ ಹಾಕುದು ಆರು ಬೂರಿಯರು ಬ್ರೇಕ್ ಬ್ರೇಕ್ ಹಾಕುದು ಅಂತ.
ಈಗ ಅಂದಾಜನ ಅಡೆಗೆ ಅವ ಪೂರ್ ಪೂರ ಮುಂಚೆ?
ಬೂರುನ ಅಂಚನೆ ಸ್ಥಿತಿ ಇತ್ತೇರಿ ಅಂತ ತೂನಾಗ ಉಂತದ ಆತ್ರ ಮಸ್ತ್ ಸ್ಪೀಡ್ ಇತ್ತೆ ಆಂಡ ಕಂಟ್ರೋಲ್ ಅದು ಉಂತುಂಡು ಗಾಡಿ.
ಓ ಲೈನ್ ಗೊತ್ತಾನೆ?
ಎಣ್ಣ ಅತ್ತ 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 ಸುರತ್ಕಲ್ ಹಿಡ್ದು ಮಂಗಲದೇವಿ ಬರ್ಪಿನಿ.
ಓ ಲೈನ್ ಓಲಂದು?
ನಂತೂರುಡು.
ಅಂತೂರು.
ಹಾಂ.
ಓ ಹೋದಾರ ಅಂಚೆ ಬೂರ್ಲೆ ಕಾರಣ ಪೂರ ಕಾರಣ?
ರೋಡ್ದ ಫಾಲ್ಟ್. ಹಾಂ, ಗುಂಡಿಡು.
ಕೋಡೆ ಆಯಿನ ಇನ್ಸಿಡೆಂಟ್ದ ಬಗ್ಗೆ ನಮ್ಮ ಚಾಲಕರಾಯನ ಮೇರೆ ಸಮಯ ಪ್ರಜ್ಞೆಡ್ ಒಂಜಿ ಜೀವ ಒರಿಪಾದೇರು. ಮಾತೆರ್ಲ ಪನ್ಪೇರು ಬಸ್ದಾಗಲು ರ್ಯಾಶ್ ಪೋಪೇರು, ಅಡಿಗೆ ಪಾಡುವೆರ. ಐಕ್ ಒಂಜಿ ಎಡ್ಡೆ ಉದಾಹರಣೆ ಮೇರೆ ಇತ್ತೆ ಕೊರ್ತೇರು. ಐತ ಲೆಕ್ಕಡೆ ನಮ್ಮ ಟೀಮ್ ಸರ್ವ ರಿಜಿಸ್ಟರ್ಡ್ ಬೋಳಾರ ಐತ ಲೆಕ್ಕಡೆ ಇನಿ ಡ್ರೈವರ್ಗ್ಲ ಬಸ್ದ ದನಿಗ್ಲ ಒಂಜಿ ಎಲ್ಲೆ ಮಟ್ಟದ ಸನ್ಮಾನ ಮಂತದ್ದು ಪ್ರೋತ್ಸಾಹ ಮನ್ಪುನ. ನಾನು ಓಲ ಇಂಚಿನ ಲೈಕ್ ಇನ್ಸಿಡೆಂಟ್ ಆನಾಗ ಊರ್ದಕುಲು ಅವಡು ಜನಕುಲು ಇಂಚ ಸಪೋರ್ಟ್ ಅನ್ಪೋಡು. ಪೂರೆರೆಗ ದೂಷಿಸುನತ್ ಇಂಚಿಂದಲ ಡ್ರೈವರ್ನಕುಲು ಉಪ್ಪೇರು ನಮಕ್ ಪ್ರೋತ್ಸಾಹ ಮನ್ಪೋಡು. ಬೊಕ್ಕ ನೆಕ್ ಮೇನ್ ರೀಸನ್ ಆರೊಂಜಿ ಬೂರ್ರೆ ರೋಡು. ನಮ್ಮ ಕುಡ್ಲದ ಊಲ ರೋಡ್ ಸರಿ ಇಜ್ಜಿ. ಆ ಉದ್ದೇಶಡ್ ಒಂಜಿ ಸಮಯ ಪ್ರಜ್ಞೆ ಮೀ ಇನ್ ಮಂತದ್ದು ಒಂಜಿ ಉಂತಾದ್ ನಮಕ್ ಊರುಗ್ಲ ಬಸ್ದ ಇಂದೆಕ್ಲ ಎಡ್ಡೆ ಪುದರ್ ಕಂದು ಬರ್ತೇರು.